ನಮಸ್ಕಾರ ಸ್ನೇಹಿತರೆ, ಕೆಲವು ದಿನಗಳಿಂದ ಮಾಧ್ಯಮ ಲೋಕದಲ್ಲಿ ದರ್ಶನ್ ಅವರ ಸುದ್ದಿಯೇ ತುಂಬಾ ಸದ್ದು ಮಾಡ್ತಾ ಇದೆ ಅಂತಾನೆ ಹೇಳಬಹುದು. ಕೇವಲ ಮಾಧ್ಯಮದಲ್ಲಿ ಮಾತ್ರವಲ್ಲ, ಈ ಒಂದು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ದರ್ಶನ್ ಅವರ ಸುದ್ದಿ ತುಂಬಾ ಚರ್ಚೆಗೆ ಈಡಾಗಿದೆ. ದರ್ಶನ್ ಅವರ ಅಭಿಮಾನಿಗಳು ದರ್ಶನ್ ಆವಾಗ ಪರ ವಿರೋಧವಾಗಿ ಕಮೆಂಟ್ಗಳು ಕೂಡ ಹಾಕ್ತಾ ಇದ್ದಾರೆ. ಕೆಲವು ಅಭಿಮಾನಿಗಳು ತಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ವಿಡಿಯೋಗಳನ್ನು ಮಾಡಿ ಅವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಕೆಲವೊಬ್ಬ ಸೆಲೆಬ್ರಿಟಿಗಳು ತಮ್ಮದೇ ಆದ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೆ ಕೂಡ ಮಾಡ್ತಾ ಇದ್ದಾರೆ. ಸೊ ಚಿತ್ರದುರ್ಗದ ರೇಣುಕಾಸ್ವಾಮಿ ಎಂಬಾತ ಪವಿತ್ರ ಗೌಡಳಿಗೆ ಮಾಡಿದಂತಹ ಅಶ್ಲೀಲ ಮೆಸೇಜ್ನಿಂದಾಗಿ ದರ್ಶನ್ ಹಾಗೂ ಅವರ ಸಂಗಡಿಗರು ಬೆಂಗಳೂರಿನ ಪಟ್ಟಣಗೆರೆ ಶೆಡ್ನಲ್ಲಿ ಆತನನ್ನು ಬರ್ಬರವಾಗಿ ಕೊಲೆ ಮಾಡಿ ಅದನ್ನು ರಾಜಕಾಲುವೆ ಸೇತುವೆ ಪಕ್ಕದಲ್ಲಿ ಇಟ್ಟು ಹೋಗಿರ್ತಾರೆ. ಆದರೆ ಜೂನ್ 12 ಮಂಗಳವಾರದಂದು ಇದು ವಿಷಯವನ್ನು ತಿಳಿದ ಪೊಲೀಸರು ದರ್ಶನ್ ಅವರನ್ನು ಅರೆಸ್ಟ್ ಕೂಡ ಮಾಡಿರ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಜೂನ್ 20ರಂದು ನ್ಯಾಯಾಲಯಕ್ಕೆ ಹಾಜರಾದಂತಹ ದರ್ಶನ್ನ ಪರ ವಿರೋಧ ವಕೀಲರು ವಾದ ಪ್ರತಿವಾದವನ್ನು ಮಂಡಿಸಿರ್ತಾರೆ. ಅವರ ವಾದ ಪ್ರತಿವಾದವನ್ನು ಆಲಿಸಿದಂತಹ ನ್ಯಾಯಾಧೀಶರು ದರ್ಶನ್ ಅವರಿಗೆ ಇನ್ನು 2 ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲೇ ಇರಬೇಕಂತ ಹೇಳಿ ಆದೇಶವನ್ನು ಕೂಡ ಹೊರಡಿಸಿರ್ತಾರೆ. ತದನಂತರದಲ್ಲಿ ಪೊಲೀಸರು ದರ್ಶನ್ ಅವರ ಮೇಲೆ 9 ಸೆಕ್ಷನ್ಗಳನ್ನು ಹಾಕಿದ್ದಾರೆ. ಯಾವ ಸೆಕ್ಷನ್ಗೆ ಯಾವ ಶಿಕ್ಷೆ ಅಂತ ಹೇಳಿದರೆ, ಸೆಕ್ಷನ್ 302ರ ಪ್ರಕಾರ ಕೊಲೆಯ ಮಾಡಿದ್ದಕ್ಕಾಗಿ ಜೀವಾವಧಿ ಹಾಗೂ ಮರಣ ದಂಡನೆ ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಸೆಕ್ಷನ್ 201 ಸಾಕ್ಷ್ಯನಾಶ 7 ವರ್ಷ ಜೈಲು ಹಾಗೂ ದಂಡ. ಸೆಕ್ಷನ್ 120B ಅಪರಾಧಿಕ ಒಳಸಂಚು, ಇದು 6 ತಿಂಗಳ ಜೈಲು ಹಾಗೂ ದಂಡ. ಸೆಕ್ಷನ್ 364 ಕಿಡ್ನಾಪ್ಗಾಗಿ 10 ವರ್ಷ ಜೈಲು ಹಾಗೂ ದಂಡ. ಸೆಕ್ಷನ್ 355 ಕ್ರಿಮಿನಲ್ಗಳ ಬಲ ಪ್ರಯೋಗ 2 ವರ್ಷ ಜೈಲು ಹಾಗೂ ದಂಡ. ಸೆಕ್ಷನ್ 384 ಸುಲಿಗೆ 3 ವರ್ಷ ಜೈಲು ದಂಡ. ಸೆಕ್ಷನ್ 143 ಕಾನೂನು ಬಾಹಿರ ಸಭೆ 6 ತಿಂಗಳ ಸೆರೆವಾಸ ಹಾಗೂ ದಂಡ. ಸೆಕ್ಷನ್ 147 ಉದ್ದೇಶಿತ ಗಲಭೆ 2 ವರ್ಷ ಜೈಲು ಹಾಗೂ ದಂಡ. ಸೆಕ್ಷನ್ 148 ಮಾರಕಾಸ್ತ್ರಗಳ ಬಳಕೆ 3 ವರ್ಷ ಜೈಲು ದಂಡ. ಸೆಕ್ಷನ್ 149 R/W ಹೆಚ್ಚು ಜನರ ಸಭೆ ಮಾರಕಾಸ್ತ್ರಗಳ ಬಳಕೆ, ಇದಕ್ಕಾಗಿ ಮರಣದಂಡನೆ ಹಾಗೂ ಜೀವಾವಧಿ ಶಿಕ್ಷೆ. ಇದಿಷ್ಟು ದರ್ಶನ್ ಮೇಲಿರುವಂತಹ ಸೆಕ್ಷನ್ಗಳನ್ನು ಪೊಲೀಸರು ಈಗಾಗಲೇ ಕಂಪ್ಲೇಂಟನ್ನು ಹಾಕಿದ್ದಾರೆ. ಇದಿಷ್ಟು ಪೊಲೀಸರು ದರ್ಶನ್ ಅವರ ಮೇಲೆ ಹಾಕಿರುವಂತಹ ಸೆಕ್ಷನ್ಸ್ಗಳು. ಅದೇನೇ ಇರಲಿ, ಉಪ್ಪು ತಿಂದವನು ನೀರನ್ನು ಕುಡಿಲೇಬೇಕು ಎನ್ನುವಂತೆ ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು. ಸರಿಯಾದ ರೀತಿಯಲ್ಲಿ ವಿಚಾರಣೆಯನ್ನು ನಡೆಸಿ ಆರೋಪಿ ಯಾರೇ ಆಗಿದ್ದರೂ ಕೂಡ ಆತನಿಗೆ ಕಠಿಣ ಶಿಕ್ಷೆಯನ್ನು ಕಾನೂನು ನೀಡಲೇಬೇಕಾಗಿರುತ್ತೆ.